ಇದೇ ತಿಂಗಳು superstar rajinikanth ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾ ಇದ್ದಾರೆ. thalaivar ಬರ್ತ್ಡೇ ಅಂದ್ರೆ ಸುಮ್ನೆನ? ಅಭಿಮಾನಿಗಳು ಈಗಾಗಲೇ ಸೆಲೆಬ್ರೇಷನ್ ಆರಂಭ ಮಾಡಿದ್ದಾರೆ. ಇನ್ನು ಫ್ಯಾನ್ಸ್ ಇಷ್ಟು ಉತ್ಸಾಹದಲ್ಲಿ ಇರಬೇಕಾದ್ರೆ rajini ಸುಮ್ಮನೆ ಕೂರೋದಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ಅದುವೇ ಪಡೆಯಪ್ಪ ಹಾಗೂ padiyappa two. S, rajinikanth ಹುಟ್ಟುಹಬ್ಬ ಡಿಸೆಂಬರ್ ಹನ್ನೆರಡು. ಈ ವಿಶೇಷ ದಿನದಂದು ಅವರ ವೃತ್ತಿ ಬದುಕಿನ ಎವರ್ ಗ್ರೀನ್ ಸಿನಿಮಾ ಪಡೆಯಪ್ಪ ಮರು ಬಿಡುಗಡೆಯಾಗ್ತಾ ಇದೆ. ಹೀಗಾಗಿ rajinikanth ಸುಮಾರು ಮೂವತ್ತಾರು ನಿಮಿಷಗಳ ಪ್ರಮೋಷನಲ್ ವಿಡಿಯೋವನ್ನ ಬಿಡುಗಡೆ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಪಡೆಯಪ್ಪ ಸಿನಿಮಾದ ಬಗೆಗಿನ ಹಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಪಡೆಯಪ್ಪ ಭಾರತೀಯ ಚಿತ್ರರಂಗದಲ್ಲಿ ಹಲವು ದಾಖಲೆಗಳನ್ನ ಬರೆದ ಸಿನಿಮಾ. ಈ ಸಿನಿಮಾವನ್ನ ಸ್ವತಃ rajinikanth ಅವರೇ ನಿರ್ಮಾಣ ಮಾಡಿದ್ರು. ವಿಶೇಷ ಅಂದ್ರೆ ಈ ಸಿನಿಮಾದ ಹಕ್ಕುಗಳನ್ನು ಯಾರಿಗೂ ಕೊಟ್ಟಿಲ್ಲ. ಸ್ಯಾಟಲೈಟ್ ಹಾಗೂ ಒಟಿಟಿ ಹಕ್ಕುಗಳು ಇನ್ನು ಯಾರಿಗೂ ಕೊಟ್ಟಿಲ್ಲ. ಸನ್ ಟಿವಿಗೆ ಕೇವಲ ಎರಡು ಬಾರಿ ಮಾತ್ರ ಪ್ರಸಾರಕ್ಕೆ ಅವಕಾಶ ಕೊಟ್ಟಿದ್ದಾಗಿ ಹೇಳಿಕೊಂಡಿದ್ದಾರೆ. ಈಗ ಇಪ್ಪತ್ತೈದು ವರ್ಷಗಳ ಬಳಿಕ ಈ ಸಿನಿಮಾವನ್ನ ಮರು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೇ ವೇಳೆ ಪಡೆಯಪ್ಪ ಟು ಸಿನಿಮಾ ಬಗ್ಗೆನೂ ಅಭಿಮಾನಿಗಳಿಗೆ ಸುಳಿವನ್ನ ನೀಡಿದ್ದಾರೆ thalaivar. rajinikanth ಹಂಚಿಕೊಂಡಿರುವ ವಿಡಿಯೋದಲ್ಲಿ ಪಡೆಯಪ್ಪ ಬಗ್ಗೆ ಹಲವು ವಿಷಯಗಳನ್ನ ರಿವೀಲ್ ಮಾಡಿದ್ದಾರೆ. rajini ಪೊನ್ನಿಯಿನ್ ಸೆಲ್ವನ್ ಕಾದಂಬರಿಯನ್ನ ಓದಿದ ಬಳಿಕ ಪಡೆಯಪ್ಪ ಸಿನಿಮಾದ ಕಲ್ಪನೆ ಹೊಳೆಯಿತೆಂದು ಹೇಳಿಕೊಂಡಿದ್ದಾರೆ. ಈ ಸಿನಿಮಾದ ಜನಪ್ರಿಯ ನೀಲಾಂಬರಿ ಪಾತ್ರಕ್ಕಾಗಿ ಮೊದಲ aishwaryaRai ಅವರನ್ನ ಅಪ್ರೋಚ್ ಮಾಡಲಾಗಿತ್ತು. ಅವರ ಕಾಲ್ ಶೀಟ್ಗಾಗಿ ಮೂರು ತಿಂಗಳು ಕಾದಿದ್ರಂತೆ. ಆದ್ರೆ aishwaryaRai ಆ ಪಾತ್ರದಲ್ಲಿ ನಟಿಸುವುದಕ್ಕೆ ಆಸಕ್ತಿ ತೋರಿರಲಿಲ್ಲ. ಹೀಗಾಗಿ ನಿರ್ದೇಶಕ ಕೆ ಎಸ್ ರವಿಕುಮಾರ್ ಬೇರೆ ನಟಿಯನ್ನ ಹುಡುಕೋದಕ್ಕೆ ಆರಂಭಿಸಿದ್ರು. ನೀಲಾಂಬರಿ ಪಾತ್ರಕ್ಕೆ ramyaKrishna ಅವರೇ ಸರಿ ಹೊಂದುತ್ತಾರೆಂದು ಕೆ ಎಸ್ ರವಿಕುಮಾರ್ ಹೇಳಿದಾಗ rajinikanth ಅರೆ ಮನಸ್ಸಿನಿಂದ ಒಪ್ಪಿಕೊಂಡಿದ್ರಂತೆ. ಆದ್ರೆ ಸಿನಿಮಾ ಶೂಟಿಂಗ್ ವೇಳೆ ramyaKrishna ಅವರ ನಟನೆಯನ್ನ ನೋಡಿ ನೀಲಾಂಬರಿ ಪಾತ್ರಕ್ಕೆ ಅವರೇ ಸೂಕ್ತವೆಂದು ಮನವರಿಕೆ ಆಯಿತು ಎಂದು superstar rajinikanth ನೆನಪಿಸಿಕೊಂಡಿದ್ದಾರೆ.
ಇನ್ನು ಸಿನಿಮಾವನ್ನ ಅದ್ಧೂರಿಯಾಗಿ ನಿರ್ಮಿಸಲು ಯೋಚಿಸಿದ್ದರಿಂದ ತಂದೆಯ ಪಾತ್ರಕ್ಕೆ shivajiganeshan ಅವರನ್ನ ಪರಿಗಣಿಸಿದ್ರು. ಆದ್ರೆ ಆ ವೇಳೆ shivajiganeshan ಅವರು ಹೆಚ್ಚು ಸಂಭಾವನೆಯನ್ನ ಕೇಳಿದ್ರಂತೆ. ಆದ್ರೂ ಪರವಾಗಿಲ್ಲ ಎಂದು ಅವರು ಕೇಳಿದಷ್ಟು ಹಣವನ್ನ ಕೊಟ್ಟಿದ್ದಾರೆ rajini. ಈ ಸಿನಿಮಾದ ಚಿತ್ರೀಕರಣದ ವೇಳೆ ನಾನು ಸತ್ತರೆ ನನ್ನ ದೇಹವನ್ನ ಹೊರುತ್ತೀಯಾ ಎಂದು ಕೇಳಿದರಂತೆ. ಮುಂದೊಂದು ದಿನ shivajiganeshan ತೀರಿಕೊಂಡಾಗ ಅವರ ಮಕ್ಕಳಾದ ಪ್ರಭು ಹಾಗೂ ರಾಮ್ಕುಮಾರ್ ಅವರ ಜೊತೆ rajini ಕೂಡ ಹೆಗಲು ನೀಡಿದ್ರು. ನಾನು ಬೇರೆ ಯಾರ ಮೃತದೇಹದೊಂದಿಗೆ ಹೋಗಿಲ್ಲ, ಪ್ರಭು ಹಾಗೂ ರಾಮ್ಕುಮಾರ್ ಜೊತೆ ನಾನು ಹೆಗಲು ಕೊಟ್ಟಿದ್ದೆ ಎಂದು rajanikanth ನೆನಪಿಸಿಕೊಂಡು ಭಾವುಕರಾಗಿದ್ದಾರೆ.